ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ಕರಿನೀರ ವೀರ ನಾಟಕದ ಬಗ್ಗೆ ನಮಗೆ ತುಂಬಾ ನಿರೀಕ್ಷೆ ಇತ್ತು. ನಾವು ಬೇರೆ ಬೇರೆ ಕಡೆಯಿಂದ ಕೇಳ್ಪಟ್ಟಿದ್ವಿ, ಕರ್ನಾಟಕದ ತುಂಬ ಈ ನಾಟಕ ಬಹಳ ಸಕ್ಸಸ್ ಆಗಿದೆ ಅಂತ. ನಮ್ಮೂರಿನಲ್ಲಿ ಇದನ್ನ ಆಯೋಜನೆ ಮಾಡಿದ್ರು. ಈ ನಾಟಕ ಪ್ರತಿಯೊಬ್ಬರು ನೋಡಬೇಕಾದ ನಾಟಕ ಇದು.
ಹೀಗೆ ಈ ತರ ಅವಕಾಶಗಳು ಸಿಕ್ಕಾಗ ಅದನ್ನ ತಿಳ್ಕೊಳ್ಳುವುದು ಯುವಕರಾಗಿ ನಮ್ಮ ಕರ್ತವ್ಯ.